ಚುನಾವಣೆಯ ಜಿಲ್ಲೆಯಲ್ಲಿ ನಡೆದ ಅಭಿವೃದ್ಧಿ ಪರವಾದ ಚುನಾವಣೆಯಾಗಿದೆ. ಮಾಜಿ ಸಿಎಂ ಬಿಎಸ್ yadiyurappa ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದಿದ್ದು, ಚುನಾವಣೆಯ ಫಲಿತಾಂಶದ ತರುವಾಯ ರಾಜ್ಯ ಕಾಂಗ್ರೆಸ್ ಪತನವಾಗುವ ಸಂಭವವಿದೆ ಎಂದು ಮಾಜಿ ಸಚಿವ ಎಸ್ ಕುಮಾರ್ ಬಂಗಾರಪ್ಪ ಭವಿಷ್ಯ ನುಡಿದಿದ್ದಾರೆ.
ಇವತ್ತಿನ ಒಂದು
ಸೊರಬ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ ನಡೆಸಿ ಮಾತನಾಡಿದರು. ಕೆಲವರು ಕ್ಷೇತ್ರದಲ್ಲಿ ಮೇಲ್ನೋಟಕ್ಕೆ ಪಕ್ಷದ ಜೊತೆಗೆ ಇದ್ದಂತೆ ವರ್ತಿಸಿ ಒಳಹೊಡೆತ ನೀಡಲು ಯತ್ನಿಸಿದ್ರು. ಆದ್ರೆ ಇದನ್ಯಾವುದನ್ನ ಲೆಕ್ಕಿಸದೆ ಮತದಾರರು ಬಿಜೆಪಿಯ ಕೈ ಹಿಡಿದಿದ್ದಾರೆ. BY Raghavendra ಅವರು ಗೆಲುವು ಸಾಧಿಸೋದು ನಿಶ್ಚಿತ. ಜೂನ್ ನಾಲ್ಕರಂದು ಫಲಿತಾಂಶ ಬರಲಿದೆ. ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿ ಬಿಜೆಪಿ ಗೆಲುವು ಸಾಧಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಪತ್ರಿಕಾಗೋಷ್ಠಿ ತಮ್ಮನ್ನು ಬರಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ವಿಧಾನ ಪರಿಷತ್ತಿನ ಚುನಾವಣೆ. ಈಗಾಗಲೇ ಸರ್ಜಿ ಧನಂಜಯ್ ಸರ್ಜಿ ಅವರು, ಡಾಕ್ಟರ್ ಧನಂಜಯ್ ಸರ್ಜಿ ಅವ್ರನ್ನ ಪಕ್ಷ ಘೋಷಣೆ ಮಾಡಿ ನಮಗೆ ಅಭ್ಯರ್ಥಿಯಾಗಿ ಕೊಟ್ಟಿದೆ. ಯಾಕಂದರೆ ಸುಮಾರು ಐದಾರು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಚುನಾವಣೆ, ಪದವೀಧರ ಕ್ಷೇತ್ರದ ಚುನಾವಣೆ ಇದು. ಸುಮಾರು ನಲವತ್ತು ನಲವತ್ತ ಮೂರು ಕಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಚುನಾವಣೆ ಇದು. ಹಾಗಾಗಿ ಈ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ನೆರೆಸ ನೆರವೇರಿಸಿಕೊಂಡು ಹೋಗ್ತಕ್ಕಂಥ ಕೆಲಸಕ್ಕೆ ಮಾಡಬೇಕು ಅನ್ನೋದು ಮೊದಲನೆಯ ಕೆಲಸ. ಯಾಕಂದರೆ ಸಾರ್ವಜನಿಕರ ಚುನಾವಣೆಯಂತೆ ಇದು ಆಗೋದಿಲ್ಲ. ಪದವೀಧರದ್ದು ಈಗಾಗಲೇ ನಮ್ಮ ಹತ್ರ ನೋಂದಾಣಿಕೆಯನ್ನು ಬೂತ್ ಮಟ್ಟದಿಂದನೂ ಕೂಡ ಎಲ್ಲದನ್ನೂ ಕೂಡ ಮಾಡಿ ಆಗಿದೆ, ಎಲ್ಲದೂ ಕೂಡ ಆಗಿದೆ. ಮತ್ತು ಸರ್ವೇ ಸಾಮಾನ್ಯ ಎಷ್ಟು ವೋಟರ್ಸು ಟೋಟ್ಲು ಪದವೀಧರರು? ಸೊ ಟೋಟ್ಲು ನಮಗೆ ನಮ್ಮ ಸೊರಬ ಕ್ಷೇತ್ರದ್ದು ಎರಡೂವರೆ ಸಾವಿರ ಪದವೀಧರ ಕ್ಷೇತ್ರದ ಮತದಾರರಿದ್ದಾರೆ. ಹಾಗಾಗಿ ಅದಕ್ಕೆ ನಾವು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ನಮ್ಮ ಕಾರ್ಯಕರ್ತರೆಲ್ಲರೂ ಆ್ಯಕ್ಟಿವ್ ಆಗಿ ಇವತ್ತು ಆ ಪದವೀಧರ ಕ್ಷೇತ್ರದ ಸಮಸ್ಯೆಗಳಿಗೆ ಮತ್ತು ಪದವೀಧರರಿಗೆ ಬೇಕಾಗಿರ್ತಕ್ಕಂಥ ಅನುಕೂಲ ಅನುಕೂಲತೆಗಳನ್ನು ಮಾಡಿಕೊಡೋದಕ್ಕೆ ಇವತ್ತು ಅದು ಅಭ್ಯರ್ಥಿ ನಮ್ಮ ಪರವಾಗಿರ್ತಕ್ಕಂಥ ಬಿ ಜೆ ಪಿ ಪಕ್ಷದ ಪರವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡೋದಕ್ಕೆ ನಾವೆಲ್ಲರೂ ಸಜ್ಜಾಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಈಗಾಗಲೇ ಅದಕ್ಕೆ ಭಾಳ ತಿಂಗಳುಗಳಿಂದ ಕೆಲಸ ನಡೆದಿದೆ, ನೋಂದಾಣಿಕೆ ಮಾಡೋದು ಅದನ್ನೆಲ್ಲ ಅದು ಭಾಳ ಮುಖ್ಯ. ಮತ್ತು ಬರ್ತ ಆಗಿರ್ತಕ್ಕಂಥ ಚುನಾವಣೆ ಏನು ಮೊನ್ನೆ ಏನು ಪಾರ್ಲಿಮೆಂಟ್ ಚುನಾವಣೆ ನಡೆದಿದೆ, ನಮ್ಮ ಕಾರ್ಯಕರ್ತರು, ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಜಿಲ್ಲೆಯವರು ಇವರೆಲ್ಲರೂ ಕೂಡ ಭಾಳ ಅಚ್ಚುಕಟ್ಟಾಗಿ eighty three point one or two percent, one point eighty three point one two percent, second highest in the district ನಾವು ಬಂದಿದ್ದೀವಿ. Almost equivalent. First Shivamogga rural ಇದೆ, ನೆಕ್ಸ್ಟ್ ಇಮಿಡಿಯೇಟಾಗಿ ನಾವಿದ್ದೀವಿ. ಆಲ್ಮೋಸ್ಟ್ ಏಯ್ಟಿ ತ್ರೀ ಪರ್ಸೆಂಟ್. ಒಂದು ಚೇರ್ ಕೊಟ್ಟರೆ ಅವ್ರಿಗೆ ಏಯ್ಟಿ ತ್ರೀ ಪರ್ಸೆಂಟು ಇದ್ದೀವಿ. ಸೊ ಭಾಳ ಬಿರುಸಾಗಿರ್ತಕ್ಕಂಥ ಚುನಾವಣೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ ಮತ್ತು ಯಶಸ್ವಿ ಆಗಿರ್ತಕ್ಕಂಥ. ಅಂತಿಮವಾಗಿ ಎಲ್ಲ ರಿಸಲ್ಟ್ಸ್ ಎಲ್ಲ ಬರೋದು ಜೂನ್ ನಾಲ್ಕನೇ ತಾರೀಕು. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಬೂತ್ ಮಟ್ಟದ ಒಂದು ಸಮೀಕ್ಷೆ ನಮ್ಮ ಒಳಗೆ ಏನು ಮಾಡ್ಕೊಂಡಿದ್ವಿ, ಸೊರಬ ಕ್ಷೇತ್ರದಲ್ಲಿ ಭಾಳ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ ಮತ್ತು ಬಿ ಜೆ ಪಿ ಪಕ್ಷಕ್ಕೆ ತಕ್ಕ ಮಟ್ಟಿಗೆ ಒಳ್ಳೆಯ ಲೀಡನ್ನು ಕೊಡ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಇನ್ನು ಅದು ಅಂತಿಮವಾಗಿ ಜೂನ್ ನಾಲ್ಕನೇ ತಾರೀಕಿಗೆ ನಾವು ಕಾದು ನೋಡೋಂಥ ಪರಿಸ್ಥಿತಿ. ಮತ್ತು shivamogga ಜಿಲ್ಲೆಯೂ ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಚುನಾವಣೆಗಳು ನಡೆದಿರೋದ್ರಿಂದ ಅದು ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಚುನಾವಣೆ, ಮೋದಿಜಿಯವರ ಚುನಾವಣೆ, ಸನ್ಮಾನ್ಯ yadiyurappa ನವರ ನೇತೃತ್ವದಲ್ಲಿ, ರಾಘವೇಂದ್ರ ಅವರ ಅಭ್ಯರ್ಥಿತ್ವದಲ್ಲಿ ಅದು ಯಶಸ್ವಿಯಾಗಿ ಸಾಗಿಸಿದ್ದೀವಿ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಮತ್ತು ಮಂಡಲದ ಮಟ್ಟಿಗೆ ನಾವೆಲ್ಲರೂ ಒಂದು ಸ್ವಲ್ಪ ಅಲ್ಲಲ್ಲೇ ಒಂಚೂರು ಬಿರುಕಿನ ವಾತಾವರಣಗಳು ಕಂಡಿದ್ರೂ ಕೂಡ ಅದನ್ನೆಲ್ಲದನ್ನೂ ಕೂಡ ತೂಗಿಸ್ಕೊಂಡು ಹೋಗಿರ್ತಕ್ಕಂಥ ಕ್ಷಣಗಳು ಕೂಡ ಆಗಿದಾವೆ. ಬನ್ನಿ, ಚೇರ್ ಕೊಟ್ರಪ್ಪ ಒಂದೆರಡು ಈ ಕಡೆಗೆ ಹಿಂಗೆ ಹಾಕಿ ಕೆಲಸಗಳು ಆಗಿದ್ದಾವೆ. ಸೌಲಭ್ಯದ ಕೊರತೆಗಳು ಅಲ್ಲಲ್ಲೇ ನಾವು ಕಂಡ್ಕೊಂಡ್ವಿ. ಸೌಲಭ್ಯ ಅಂದರೆ ಸಂಪನ್ಮೂಲ ಅಲ್ಲ, ಸಂಪನ್ಮೂಲ ಅದಕ್ಕೆ ಎಲೆಕ್ಷನ್ ಕಮಿಷನ್ ಅನುಸಾರವಾಗಿ ಏನು ಮಾಡಬೇಕಿತ್ತು ಅದನ್ನು ಮಾಡಿದರೆ, ಸೌಲಭ್ಯ ಅನ್ನೋದು ಕೆಲವು ಸಮಾಜಗಳು ಇನ್ನೂ ಓಡಾಡಬೇಕು ಅಂತ ಇದ್ದರು, ಇನ್ನೂ ನಮಗೆ ಟೈಮ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇತ್ತು. ಜನದ ಬಳಿಗೆ ಜನ ನಮ್ಮ ಪರವಾಗಿದ್ದಾರೆ ಅನ್ನೋದು ಕೂಡ ಇತ್ತು. ಸಮಾಜಗಳು ಕೆಲವೆಲ್ಲವೂ ತಿರುಗಾಡಿದ್ದಾವೆ, ಆ ಅನುಕೂಲತೆಗಳು ಇನ್ನೂ ಕೂಡ ಕಾರ್ಯಕರ್ತರಿಗೆ ಆ ಹುಮ್ಮಸ್ಸಲ್ಲಿತ್ತು. ಸೌಲಭ್ಯ ಅಂದರೆ.